So hi friends, welcome back to new vlog. ಹೆಂಗದಿರಲ್ಲ ನೀವೆಲ್ಲರೂ? ಮಸ್ತ್ ಅದಿರ ಅಂತ ಭಾವಿಸ್ತಾ ಬರ್ರಿ ಇವತ್ತು ವಿಡಿಯೋನ ಚಲೋ ಮಾಡೋಣ. ಇದು ಹೋದ ವರ್ಷದ ವರಮಹಾಲಕ್ಷ್ಮಿ ಹಬ್ಬದೊಳಗನ ಇದನ್ನ ಇಟ್ಟಿದ್ವಿ ಅಂತ ತೆಂಗಿನಕಾಯಿನ. ಗಿಡ ಎಲ್ಲ ಈ ಥರ ಶಶಿ ಎಲ್ಲ ಬೆಳೆದೈತಿ. ಇದನ್ನ ಇಲ್ಲಿ ಇಡ್ಬೇಕಂತ ತೊಗೊಂಡ್ಬಂದೆ, ಇದಕ್ಕೆ ದೊಡ್ಡದಾಗ್ಬಿಟ್ಟೈತಿ. ಇನ್ನು ವರಮಹಾಲಕ್ಷ್ಮಿಗೆ ಇವತ್ತು ಶುಕ್ರವಾರ ಎಲ್ಲ ಇನ್ನು ಬೇರೆ ಕಾಯಿ ಎರ್ಸೋಣ ಅಂತೇಳಿ ಇದನ್ನ ಇಲ್ಲಿ ಇಡ್ಬೇಕಂತ ತೊಗೊಂಬಂದೆ. ಅಂದ್ರೆ ಇದು ಗಿಡ ನಡಕ್ಕೆ ಜಾಗ ಇಲ್ಲ ಫ್ರೆಂಡ್ಸ್ ನಮ್ಮ ಮನೆ ಹತ್ರ. ಹೊರಗೂ ಇಲ್ಲ. ಇನ್ನು ಇದಕ್ಕೆ ಏನಾರ ವ್ಯವಸ್ಥೆ ಮಾಡ್ಬೇಕಿಲ್ಲ ಅಂದ್ರೆ ನಮ್ಮ ತವ್ರ ಮನೆಗೆ ಕಳಿಸ್ಬೇಕು. ಅಲ್ಲೆಲ್ಲ ಜಾಗ ಐತಿ ಗಿಡ ಅನ್ಸಕ್ಕೆಲ್ಲ. ಇನ್ನೆಲ್ಲಿ ಇಡ್ಬೇಕಂತ ಗೊತ್ತಾಗೋಲ್ಲ ಆಗ್ಬಿಟ್ಟೈತ್ರಿ. ಎಲ್ಲಿ ಇಡೋದು ಸಮೋದ?
ಮ್ಯಾಗ.
ಹಾಂ?
ಮ್ಯಾಗ.
ಮ್ಯಾಗೂ ಇರ್ತದಪ್ಪ ಅಲ್ಲೇ.
ಮ್ಯಾಗ ಮ್ಯಾಗ ಇಲ್ಲ.
ಎಲ್ಲಿ ಇಡ್ಬೇಕು? ಅಲ್ಲಪ್ಪ ಚಂದ ಹಾಕೊಂಡ್ಬರ್ತಾನೆ ತಗೊಂಡು. ಅಲ್ಲಿ ಫುಲ್ ಮ್ಯಾಗೂ ಕುಂದ್ರಂಗಿಲ್ಲ.
ಇಲ್ಲಿ ಸೆಕೆಂಡ್ ಇದ್ರದಾಗ ಕುಂದಿರ್ತಾನ.
ಇಲ್ಲ. ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ತೇವೆ. ಪೂಜೆ ಸಾಮಾನೆಲ್ಲ ರೆಡಿ ಆಗ್ಬಿಟ್ಟು ಇನ್ನು ಪೂಜೆ ಮಾಡಬೇಕು ಅಷ್ಟೇ. ಇನ್ನು ನೈವೇದ್ಯಕ್ಕೆ ಶಾವ್ಗೆ ಪಾಯಸ ಮಾಡೋಣ ಅಂತೇಳಿ. ನಮ್ಮ ಸಮೂಹ ನೋಡಿ, ನಿದ್ದೆ ಬರತೈತೆನ. ರೆಡಿ ಆಗ್ಯಾನ ಸ್ಕೂಲಿಗೆ. ಹಾಯ್ ಮಾಡು.
ಹಾಯ್.
ನೀನು ಕೇಳ್ತಾರೆ ಸಮ್ಮು, ನೀ ಏನು ಮಾತಾಡಂಗೆ ಇಲ್ಲ ಅಂತ, ಸೈಲೆಂಟಾಗಿರ್ತೀಯ ಅಂತ. ಅಷ್ಟು ಜೋರದಾನ ಗೊತ್ತನ್ರಿ ಫ್ರೆಂಡ್ಸ ಇವನು. ಒಲಿ ಮೇಲೆ ನೀರು ಕಾಸಾಕತ್ತಿ. ಕೊಯ್ಲ ನೀರು ಕಾಸೋ ಕೊಯ್ಲು ಕೆಟ್ಬಿಟ್ಟೈತೆ ನಮ್ಮದು. ಸೊ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ತೆಗೆದಿಟ್ಟೆ. ಬೆಂಡೆಕಾಯಿ ಪಲ್ಯ ತಂದು ತಿನ್ನೋರು ಇವಾಗ ಯಾರೂ ಇಲ್ಲ. ಒಂದು ಸ್ವಲ್ಪ ರೈಸ್ ಐತಿ. ಆಮೇಲೆ ಏನಾದರೂ ಬೇಕಿದ್ದರೆ ಮಧ್ಯಾಹ್ನ ಬರ್ತಾರೆ ಯಜಮಾನ್ರು, ಆಮೇಲೆ ಏನಾರ ಮಾಡಿದ್ರೆ ಆಯಿತು ಅಂತೇಳಿ. ನಾ ಲೇಟ್ ಆಗೈತಿ ಫ್ರೆಂಡ್ಸ್. ಇನ್ನು ಪೂಜೆಗೆಲ್ಲ ವ್ಯವಸ್ಥೆ ಮಾಡ್ಕೊಂಬಿಡ್ಬೇಕು ಪಟ ಪಟ ಅಂತೇಳಿ. ಹೋಗ್ಬೇಕಂತೇಳಿ ಸ್ಯಾರಿ ತೆಗೆದಿಟ್ಟೀನಿ ಫ್ರೆಂಡ್ಸ್ ಇದನ್ನು. ಇದು ಹೋದ ವರ್ಷದ, 2 ವರ್ಷ ಆಯ್ತೇನೋ ಈ ಸಾರಿ ತೊಗೊಂಡಿದ್ದೆ ನಾನು. ಹೋದ ವರ್ಷ ಎಲ್ಲ ಹಚ್ಚೆ ವರ್ಷ ಇದನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ತೊಗೊಂಡಿದ್ದೆ ನಾನು ಶುಕ್ರಗೌರಿ ಪೂಜೆಗೆ ಅಂತಾನೆ.
ಮೇಡಮ್, ನಾವು ಕೂಡ <laughs> ಬಟ್ಟೆ ವ್ಯಾಪಾರ ಮಾಡ್ಬೇಕು ಅನ್ಕೊಳಕತ್ತೀವಿ, ಒಂದು ಸ್ವಲ್ಪ ಟಿಪ್ಸ್ ಕೊಡಿ. ನೀವು ಹೆಂಗೆ ಸ್ಟಾರ್ಟ್ ಮಾಡಿದ್ರಿ, ಎಷ್ಟು ಬಜೆಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿರಿ ಅಂತ ಕೆಲವೊಂದು ಕ್ವಶನ್ ಕೇಳಿರಿ. ಇದ್ರಾಗ ವಿಡಿಯೋ ಫುಲ್ ಎಂಡ್ವರೆಗೆ ನೋಡಿರಿ, ಸ್ವಲ್ಪ ಟಿಪ್ಸನ್ನು ಫಾಲೋ ಮಾಡಿರಿ. ನಾ ಹೆಂಗೆ ಸ್ಟಾರ್ಟ್ ಮಾಡಿದೆ, ಎಷ್ಟು ಬಜೆಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ ಅಂತ ಎಲ್ಲ ಶೇರ್ ಮಾಡ್ಕೋತೀನಿ. ನಾನು 3 ವರ್ಷದ ಹಿಂದೆನೇ ಸ್ಟಾರ್ಟ್ ಮಾಡಿದೆ. 3 ವರ್ಷ ಮೇಲೇ ಆಯಿತು ಆಫ್ಲೈನಲ್ಲಿ ನಾನು ಬಟ್ಟೆ ವ್ಯಾಪಾರ ಮಾಡಾಕತ್ತೀನಿ. ಅಂದ್ರೆ ಊರೊಳಗೆ ವ್ಯಾಪಾರ ಮಾಡಾಕತ್ತಿ 3 ವರ್ಷ ಮೇಲೇ ಆಯಿತು. ನಾ ಇನ್ವೆಸ್ಟ್ ಮಾಡಿದ್ದು 50,000 ಆಗಿತ್ತು. ಯಾರ ಮೇಲೂ ಡಿಪೆಂಡ್ ಆಗದೆ ನನ್ನ ಮೇಲೆ ನನಗೆ ನಂಬಿಕೆ ಇಟ್ಕೊಂಡು 50,000 ರೂಪಾಯಿನ ನಾನು ಸಾಲ ತಗೊಂಡು ಕೆಟ್ಟು ಇನ್ವೆಸ್ಟ್ ಮಾಡಿದ್ದೀನಿ ಬಟ್ಟೆ ಒಳಗೆ. ನಾ ಬಟ್ಟೆಗೆ ಅಂತನ 50,000 ರೂಪಾಯಿ ನಾ ಧರ್ಮಸ್ಥಳ ಸಂಘಲ್ಲಿ ಸಾಲ ತಗೊಂಡಿದ್ದೆ. ಅಂದ್ರೆ ಧರ್ಮಸ್ಥಳ ಮಂಜುನಾಥ ಸಂಘಲ್ಲಿ ಸಾಲ ತಗೊಂಡಿದ್ದೆ ನಾನು. ಎಲ್ಲರಿಗೂ ಗೊತ್ತು, ಧರ್ಮಸ್ಥಳ ಸಂಘಲ್ಲಿ ಒಂಚೂರು ಬಡ್ಡಿ ಎಲ್ಲ ಕಮ್ಮಿ ಸಿಗುತ್ತೆ, ವಾರ ವಾರ ಕಟ್ಕೊಂಡು ಹೋಗ್ಬೋದು ಅಂತೇಳಿ. ನನ್ಗೆ ಬಟ್ಟೆ ವ್ಯಾಪಾರ ಆಗಲಿಲ್ಲ ಅಂದರೂ ಕೂಡ ನಾನು ದುಡ್ಕೊಂಡು ಕಟ್ಬೋದು ಅಂತ ನನ್ನ ಮೇಲೆ ನಂಗೆ ನಂಬಿಕೆ ಇತ್ತು. ಹಾಗಾಗಿ ಧರ್ಮಸ್ಥಳ ಸಂಘಲ್ಲಿ ಒಂದು 50,000 ತಕ್ಕೊಂಡು ಅದರಲ್ಲಿ ನಾನು ಒಂದು 35,000 ನನ್ನ ಬಟ್ಟೆನ ಆ ಬಟ್ಟೆಗಂತ ಇನ್ವೆಸ್ಟ್ ಮಾಡ್ಕೊಂಡೆ ಸ್ಟಾರ್ಟಪ್ಪಲ್ಲಿ, ಆಯಿತಾ. ಸ್ಟಾರ್ಟಿಂಗ್ ನಾನು ಆ ಬಟ್ಟೆ ಬಿಸ್ನೆಸ್ ಮಾಡಬೇಕಾದ್ರೆ ಸ್ಟಾರ್ಟಪ್ಪಲ್ಲಿ ಒಂದು 30ರಿಂದ 35,000 ಇನ್ವೆಸ್ಟ್ ಮಾಡಿದೆ. ಇನ್ನು 15,000 ಯಾಕೆ ನಾ ಎತ್ತಿಟ್ಕೊಂಡೆ ಅಂತಂದರೆ, ಹೇಳಕ್ಕೆ ಬರಲ್ಲ, ನಾವು ತಂದ ತಕ್ಷಣ ಬಟ್ಟೆ ಎಲ್ಲ ವ್ಯಾಪಾರ ಆಗ್ತಾವ ಅಂತನೂ ಅಲ್ಲ, ಆಗಂಗಿಲ್ಲ ಅಂತನೂ ಅಲ್ಲ. ನನಗೆ ಹೋಪ್ ಇತ್ತು, ನನ್ನ ಮೇಲೆ ನನಗೆ ನಂಬಿಕೆ ಇತ್ತು, ನಾನು ಏನೋ ಒಂದು ಮಾಡ್ತೀನಿ ಅಂತೇಳಿ. ಆದರೂ ಒಂದು ಸ್ವಲ್ಪ ಎಲ್ಲೇ ಒಂಚೂರು ಇರುತ್ತಲ್ಲ, ಯಾರ ಸಹಾಯನೂ ಇಲ್ಲದೆ ನಾನು ಧರ್ಮಸ್ಥಳ ಸಂಘಲ್ಲಿ ಸಾಲ ತಗೊಂಡಿನಿ ಅಂದರೆ ಅದು ಕಟ್ಟೋಕ್ಕಾದ್ರೂ ಇರಬೇಕು ಎಮರ್ಜೆನ್ಸಿ ಅಂತೇಳಿ ನಾ ಒಂದು 15,000 ಎತ್ತಿ ಇಟ್ಕೊಂಡಿದ್ದೆ. ನಾನು ಸ್ಟಾರ್ಟಿಂಗಲ್ಲಿ ಇಷ್ಟೇ ಹಾಕಿದ್ದೆ. ಮತ್ತು ಇನ್ನೊಂದೆರಡು ಟಿಪ್ಸ್ ಹೇಳ್ತೀನಿ. ನೀವು ಹೊಸ್ದಾಗಿ ಏನಾರು ವ್ಯಾಪಾರ ಮಾಡ್ತೀನಿ ಅಂತಂದ್ರೆ ಇವನೊಂದು ಟಿಪ್ಸ್ ತಲೆಯಲ್ಲಿ ಇಟ್ಕೊಂಡ್ಬಿಟ್ರಿ. ಒಂದು ಸೀರೆಯಿಂದ ನಾವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸ್ಟಾರ್ಟಪ್ಪಲ್ಲಿ ನಾವು ಬಿಸ್ನೆಸ್ ಮಾಡಾಕತ್ತೀವಿ ಅಂದರೆ ಒಂದು ಸೀರೆಯಿಂದ ನಮಗೆ ಲಾಭ ಅಂತಂದರೆ ಒಂದು ₹50 ಸಿಕ್ಕರೆ ಸಾಕು, ನಾವು ಕೊಟ್ಬಿಡಬೇಕು. ಯಾಕಂದರೆ ನಮ್ಮ ಕಸ್ಟಮರ್ ಇಂಪಾರ್ಟೆಂಟ್ ಆಗುತ್ತೆ. ಒಂದು ₹30 ಸಿಕ್ಕರೂ ಸಾಕು, ನಮಗೇನು ಲಾಸ್ ಇರಂಗಿಲ್ವಲ್ಲ. ಒಂದು ₹30 ಲಾಭ ಸಿಕ್ತಂದರೆ ಕೊಟ್ಬಿಡಿ. ಒಂದು 100, 200, 300 ಗಂಟ್ಲೆ ಲಾಭ ಎಲ್ಲ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಸ್ಟಾರ್ಟಪ್ ಬಿಸ್ನೆಸ್ ಮಾಡಾಕತ್ತೀರಿ ಅಂತಂದ್ರೆ. ಯಾಕಂದರೆ ನಮ್ಮ ಕಸ್ಟಮರ್ ಇಂಪಾರ್ಟೆಂಟ್ ಆಗತ್ತೆ. ಪ್ರತಿಯೊಬ್ಬರಿಗೂ ಕೂಡ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಮತ್ತು ಹಾಗೇನೆ ಒಂದು ಸ್ವಲ್ಪ ಹೇಳ್ತೀನಲ್ಲ, ಸ್ಟಾರ್ಟಪ್ಪಲ್ಲಿ ನೀವು ಕೆಲಸ ಮಾಡ್ತೀನಿ, ಬಟ್ಟೆ ಬಿಸ್ನೆಸ್ ಮಾಡ್ತೀನಿ ಅಂದರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗ್ಬೇಡಿ ಬಟ್ಟೆ ಮೇಲೆ. ನಿಮ್ಗೆ ಗೊತ್ತಿರುತ್ತಲ್ಲ ನಮ್ಮ ಬಟ್ಟೆಗೆ ಇಷ್ಟು ಬಿದ್ದೈತಿ, ಸಾರಿಗೆ ಇಷ್ಟು ರೇಟ್ ನಾವು ಕೊಡ್ತೀವಿ ಅಂತೇಳಿ. ಅದ್ರ ಮೇಲೆ ಒಂದು ₹30, ₹40, ₹50 ಇಷ್ಟನ್ನೇ ಮಾರ್ಜಿನ್ ಇಡಿ. ಅದ್ರ ಮೇಲೆ ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗೇ ಆಗತ್ತೆ. ಯಾರಿಗೆ ಗೊತ್ತು, ಒಂದು ಸೀರೆಯಿಂದ ₹30 ಅಂದರೆ ಒಂದು ದಿನಕ್ಕೆ ಒಂದು 10 ಸೀರೆ ನೀವು ಮಾರ್ತೀನಿ ಅಂತಂದ್ರೆ ಅದರೆಲ್ಲ ಸಿಗುತ್ತಲ್ವಾ?
ಸೊ ಹೆಂಗೆ ಕಾಣ್ಸಾಕತ್ತೀನಿ ಅಂತ ಹೇಳ್ರಿ. ಇದು ಬಂದು ಈ ಸ್ಯಾರಿ ಬಂದು ಒಂದು 2 ವರ್ಷ ಆಯಿತು. 2 ವರ್ಷ ಅಂತಂದರೆ ಈ ಹೋದ ವರ್ಷ ಎಲ್ಲ ಹಚ್ಚ ವರ್ಷ ನಾನು ವರಮಹಾಲಕ್ಷ್ಮಿಗೆ ಲಾಸ್ಟ್ ಪೂಜಾದಲ್ಲಿ ಸೀರೆನ ಉಡ್ಸಿರುವಂಥ ಸ್ಯಾರಿ ಇದು. ಈ ವರ್ಷ ಅಂದರೆ ಸುಮಾರು ಟೈಮ್ ಉಟ್ಕೊಂಡಿದ್ದೀನಿ ಈ ಸ್ಯಾರಿ. ಪ್ಯೂರೇಟ್ ಅಂತ ಆಗ್ಬಿಟ್ಟೈತೆ. ನನ್ನ ಒಂದು ಹೆಣ್ಣು ಮಕ್ಕಳಿಗಂತ ಇರುತ್ತಲ್ಲ ಫ್ರೆಂಡ್ಸ್, ಒಂದು ಸೀರೆ ಭಾಳ ಇಷ್ಟಪಟ್ಟು ತೊಗೊಂಡ್ರಂದ್ರೆ ಅದು ಕಂಫರ್ಟಬಲ್ ಆಗಿ ಇತ್ತಂದ್ರೆ ಪದೇ ಪದೇ ಅದನ್ನೇ ಉಟ್ಕೋಬೇಕಂತ ಅನ್ನಿಸ್ಬಿಡ್ತೈತಿ. ನನಗೂ ಹಂಗೆ ಯಾವಾಗಲಾದ್ರೂ ಉಟ್ಕೋಬೇಕು ಸ್ಯಾರಿ ಅಂತಂದರೆ ಇದನ್ನೇ ಸ್ಯಾರಿ ಹಾಕೋತೀನಿ. ಮತ್ತು ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗೈತಿ. ಪಿಂಕಿಗೆ ಅಂದರೆ ವೈಟಿಗೆ ಒಂಥರ ಇದು ಹಾಲ್ ವೈಟ್ ಅಂತ ಹೇಳ್ತೀವಲ್ಲ, ಹಾಲ್ ವೈಟಿಗೆ ಸೊ ಪಿಂಕ್ ಕಲರ್ ಬಾರ್ಡ್ರ್ ಬಂದೈತಿ, ಪಿಂಕ್ ಕಲರ್ ಸೆರಗು ಬಂದೈತಿ, ಹಾಗೆ ಪಿಂಕ್ ಕಲರೇ ಬ್ಲೌಸ್ ಬಂದಿರೋವಂಥದ್ದು. ಕಾಂಬಿನೇಷನ್ ಸಖತ್ತಾಗೈತಿ. ಮತ್ತು ಹಾಗೇನೆ ನೀರಿಗೆ ಕೂಡ ಸಖತ್ತಾಗಿ ಸ್ಮೂತಾಗಿ ನೀಟಾಗಿ ಕುಂದಿರುತ್ತವೆ. ನಾವು ಹೇಗೆ ಉಟ್ಕೊತೀವಿ ಹಾಗೆ ಕುಂದಿರುತ್ತೆ. ಇದು ಮಾತ್ರ ನನ್ನ ಸೀರೆ ಒಳಗೆ ಫೇವ್ರೇಟ್ ಸೀರೆ ಅಂತ ಹೇಳ್ಬೋದು. ಅದಕ್ಕೆ ನಾವು ಯಾವಾಗಲಾದ್ರು ಉಟ್ಕೋಬೇಕು ಅಂತಂದರೆ ಸೊ ಸಣ್ಣ ಪುಟ್ಟಕ್ಕೆ ಏನಾದರೂ ಫಂಕ್ಷನ್ ಇದ್ದಾಗ ಉಟ್ಕೋಬೇಕು ಅಥವಾ ಮನ್ಯಾಗ ಏನಾರ ಪೂಜೆ ಇದ್ದಾಗ ಉಟ್ಕೋಬೇಕಂದ್ರೆ ಈ ಸ್ಯಾರಿ ಹಾಕೋತೀನಿ. ನನಗೆ ಇಷ್ಟಪಟ್ಟ ಫಸ್ಟ್ ನನ್ನ ಸ್ಯಾರಿನ
ನಾ ಏನು ಫಸ್ಟ್ ಬಟ್ಟೆ ವ್ಯಾಪಾರ ಮಾಡಿದೆ ನೋಡಿ ಫ್ರೆಂಡ್ಸ. ನೋಡಿರಿ, ನಾನು ಇದನ್ನು ಕೂಡ ಪ್ಲೇಟ್ಸ್ ಕೂಡ ಮಾಡಿಲ್ಲ, ಪಿನ್ ಒಂದೇ ಪಿನ್ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡ್ಬಿಟ್ರೆ ಎಷ್ಟು ನೀಟಾಗಿ ಕುಂದಿರ್ತಲ್ಲ. ಈ ಥರ ಈ ಸೀರೆ ಎಲ್ಲ ಕೇಳಕ್ಕೆ ಹೋಗ್ರಿ. ಇವಾಗ ಸದ್ಯಕ್ಕಂತೂ ನನ್ನ ಹತ್ರ ಎಲ್ಲ, ನೀವೇನಾರ ತರಿಸ್ಕೊಡ್ರಿ ಅಂತಂದ್ರೆ ತರಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, 3 ವರ್ಷದ ಸಾರಿ ಇದು. ಓಕೆ ಫ್ರೆಂಡ್ಸ್, ಇನ್ನು ನೋಡೋಣ ಏನು ಸಂಜೆ ತನಕ ಏನೇನಾಗತ್ತಂತ. ಒಂದು ಸ್ವಲ್ಪ ಪ್ಯಾಕಿಂಗ್ ಅದ, ಅವನ್ನೆಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಹೋಗಿ ಪಾರ್ಸಲ್ ಕಳಿಸಿ ಬರಬೇಕು. ಈ ಥರ ಇತ್ತು ಪೂಜೆನ. ಎಲ್ಲಾದರೂ ಮಿಸ್ಟೇಕ್ ಆಗಿತ್ತು, ಒಂದು ಸ್ವಲ್ಪ ಸಣ್ಣ ಪುಟ್ಟ ಮರ್ತೋಗಿರ್ತೀವಿ. ಎಲ್ಲ ತಾಯಿ ಹೊಟ್ಟೆಗೆ ಹಾಕೊಂಡ್ಬಿಡ್ತಾಳೆ. ಅವಳಕ್ಕಿಂತ ದೊಡ್ಡವ್ರು ಯಾರಿದಾರ ಫ್ರೆಂಡ್ಸ್? ಹಂಗನ ಫುಲ್ ಮಾಡಾಗ್ಬಿಟ್ಟೈತಿ. ಮಳೆ ಬರೋ ಎಲ್ಲ ಲಕ್ಷಣಗಳನ್ನು ಅದಾವೆ. ಏನು ಪಟ ಪಟ ಅಂತೇಳಿ ಸಾರಿ ಹಾಕ್ಕೋಬೇಕಂತ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಬಟ್ ಸೀರೆ ಹಾಕ್ಕೊಂಡ್ಬಿಟ್ಟು ಕೆಲಸ ಮಾಡೋಕೆ ಭಾಳ ಕಷ್ಟ ಆಕೈತೆ, ಖರೇನ ಕಷ್ಟ ಭಾಳ ಆಕೈತೆ. ರೀಲ್ಸ್ ಮಾಡೋಣ ಅಂತೇಳಿ ನನ್ನ ಇನ್ಸ್ಟಾಗ್ರಾಮ್ ಐಡಿ ಬಂದು ಸುವರ್ಣ ಹಳ್ಳಿ ಲೈಫ್. ಸೊ ಏನಾದ್ರು ಇವತ್ತು ರೀಲ್ಸ್ ಮಾಡಿದ್ದೆ ಅಂದ್ರೆ ಅದ್ರಾಗ ಅಪ್ಲೋಡ್ ಮಾಡಿರ್ತೀನಿ, ಹೋಗ್ಬಿಟ್ಟು ನೋಡಿರಿ, ಚೆಕ್ ಮಾಡಿರಿ. ಸುವರ್ಣ ಹಳ್ಳಿ ಲೈಫ್ ಅಂತೇಳಿ ನನ್ನ ಇನ್ಸ್ಟಾ ಐಡಿ. ಇದ್ರ ಕೆಳಗಡೆ ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಂತೆ. ಲಿಂಕ್ ಕೊಟ್ಟಿರಲಿಲ್ಲ ಅಂದರೆ ಹೋಗಿ ಇನ್ಸ್ಟಾದಲ್ಲಿ ಸರ್ಚ್ ಮಾಡಿ ನೋಡಿ, ಸುವರ್ಣ ಹಳ್ಳಿ ಲೈಫ್ ಅಂತೇಳಿ. ಫಸ್ಟ್ ನನ್ನದೇ ಚಾನಲ್ ಇರುತ್ತೆ. ಸೊ ಅಂದರೆ ಫಸ್ಟ್ ನನ್ನದೇ ಐಡಿ ಬರುತ್ತೆ.
ಇನ್ನು ಪೂಜೆ ಆದಮೇಲೆ ಎಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ ಫ್ರೆಂಡ್ಸ್. ಇನ್ನು ಸಾಯಂಕಾಲ ಪ್ಯಾಕ್ ಮಾಡಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಮಧ್ಯಾಹ್ನ ಒಳಗೆ ಎಲ್ಲ ಬುಕ್ಕಿಂಗ್ ಬಂದಿದ್ವಲ್ಲ, ಅವನ್ನೆಲ್ಲ ಲಿಸ್ಟ್ ಮಾಡಿಕೊಂಡು ಅಡ್ರೆಸ್ ಎಲ್ಲ ನೀಟಾಗಿ ಬರೋದು. ಇನ್ನು ಸಾಯಂಕಾಲ ಇನ್ನು ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ವಿ ಅಂದರೆ ಇನ್ನು ನಾಳೆ ಡಿಸ್ಪ್ಯಾಚ್ ಆಗ್ತಾವೆ ಅನ್ನೋಕಷ್ಟೇ. ಇನ್ನೊಂದು ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ಇಲ್ಲಿ ಫ್ರೆಂಡ್ಸ್, ನೀವು ಬುಕ್ಕಿಂಗ್ ಮಾಡ್ಕೊತೀರಲ್ಲ, ನೀಟಾಗಿ ನಿಮ್ಮ ಅಡ್ರೆಸ್ ಎಲ್ಲ, ತಾಲೂಕು ಯಾವುದೈತಿ, ಜಿಲ್ಲಾ ಯಾವುದು, ನಿಮ್ಮ ಪೋಸ್ಟ್ ಯಾವುದು ಅಂತ ನೀಟಾಗಿ ಬರೆದ್ಬಿಟ್ಟು ಕಳಿಸ್ಬಿಟ್ರಿ ಅಂತಂದರೆ ನನಗೆ ಕೂಡ ಈಸಿ ಆಗುತ್ತೆ. ಕೆಲವೊಬ್ರು ಏನು ಮಾಡಿರ್ತಾರೆ, ಜಿಲ್ಲಾ ಮತ್ತು ಹೇಳೋದು ಒಂದಾಗುತ್ತೆ, ನಾವು ಮಾತಿಲ್ಲಿ ಆಮೇಲೆ ನಾವು ಗೂಗಲಲ್ಲಿ ಹಾಕಿ ಚೆಕ್ ಮಾಡಿಬಿಟ್ಟು ನೀಟಾಗಿ ಅಡ್ರೆಸ್ ಎಲ್ಲ ಬರ್ಕೊಂಡು ಹೋಗೋದಾಗುತ್ತೆ. ಮೊನ್ನೆ ಹಿಂಗೆ ಪೋಸ್ಟಿಗೆ ಹಾಕೋದು ನಾವು ಟ್ರಾನ್ಸ್ಪೋರ್ಟಿಗೆ ಹಾಕ್ಬಿಟ್ಟು ಹಿಂಗಾಗಿ ಪ್ರಾಬ್ಲಮ್ ಆಗೈತಿ. ಹಳ್ಳಿ ಒಳಗಂತಂದರೆ ನಾವು ಪೋಸ್ಟಿಗೆ ಕಳಿಸ್ಕೊಡ್ತೀವಿ. ಹಾಗಾಗಿ ನಾವು ಹಳ್ಳಿನ ಅಥವಾ ನೀವು ಜಿಲ್ಲಾದಲ್ಲಿ ಅದ್ದೀರಾ, ತಾಲೂಕಲ್ಲಿ ಅದ್ದೀರಾ ಅಂತ ನೀಟಾಗಿ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರಿ ಅಂತಂದ್ರೆ, ಹಳ್ಳಿ ಒಳಗೆ ಅಂತಂದ್ರೆ ನಾವು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ ಫ್ರೆಂಡ್ಸ್. ಹಂಗಾಗಿ ನಮಗೂ ಕೂಡ ಗೊತ್ತಾಗುತ್ತೆ ನೀವು ಹಳ್ಳಿ ಒಳಗೆ ಅದ್ದೀರಾ ಅಥವಾ ಇದನ್ನು ಪೋಸ್ಟ್ ಒಳಗೆ ಕಳಿಸ್ಬೇಕು, ಟ್ರಾನ್ಸ್ಪೋರ್ಟಲ್ಲಿ ಕಳಿಸ್ಬೇಕು ಅಂತ ನಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ನೀಟಾಗಿ ನೀವು ಎಕ್ಸ್ಪ್ಲೈನ್ ಮಾಡಿಬಿಟ್ಟು ನಮ್ಗೆ ಬುಕ್ಕಿಂಗ್ ಮಾಡಬೇಕಾದ್ರೆ ಗಡಿಬಿಡಿ ಯಾವುದು ಏನು ಟೆನ್ಷನ್ ಮಾಡ್ಕೊಂಡೆ, ಗಡಿಬಿಡಿ ಒಳಗೆ ಏನು ಮಾಡ್ಕೊಂಡೆ, ದಯವಿಟ್ಟು ನೀವು ಸ್ಕ್ರೀನ್ಶಾಟ್ ಹಾಕಿದ ತಕ್ಷಣ ಅಮೌಂಟ್ ಹಾಕ್ತಿರಲ್ಲ, ಅಮೌಂಟ್ ಹಾಕಿದ ತಕ್ಷಣ ನಿಮ್ಮದು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ರಿ. ನಾವು ಈ ಥರ ಹಳ್ಳಿ ಐತಿ, ನಮ್ಮ ಪಕ್ಕದ ಜಿಲ್ಲೆ ಈ ರೀತಿ ಬರುತ್ತೆ, ಈ ಊರು ಬರುತ್ತೆ, ಅಥವಾ ಪಕ್ಕದ ಸಿಟಿ ಈ ರೀತಿ ಆಗಿರುತ್ತೆ, ಪೋಸ್ಟ್ ನಂಬರ್ ಇದು ಅಂತೆಲ್ಲ ನೀಟಾಗಿ ಬರೆದು ಕಳಿಸಿದ್ರಿ ಅಂತಂದರೆ ನನಗೂ ಕೂಡ
ಅನುಕೂಲ ಆಗ್ಬಿಡ್ತೈತಿ. ಯಾಕಂದರೆ ಇದೇ ರೀತಿನೇ ಆಗಕತ್ತಾವ, ಒಂದು ಕೆಲವೊಂದು ಎರಡು ಪ್ರಾಬ್ಲಮ್ ಆಗಿಬಿಡ್ತಾವೆ. ಅಂದರೆ ಹಳ್ಳಿ ಒಳಗೆ ಇರೋದು ನಾವು ಟ್ರಾನ್ಸ್ಪೋರ್ಟಿಗೆ ಕಳಿಸ್ಬಿಟ್ವಿ. ಹಾಗಾಗಿ ಅಲ್ಲಿ ಹೋಗಿ ನಾವು ಇದಕ್ಕೆ ಇದು ಡೋರ್ ಡಿಲೆವರಿ ಇರುತ್ತಲ್ವ, ಹಾಗಾಗಿ ನಾವು ಪೋಸ್ಟಲ್ಲಿ ಕಳಿಸಿದ್ರಂದರೆ ನಿಮ್ಮ ಮನೆಗೆ ಬಂದು ತಲುಪ್ತವೆ. ಹಳ್ಳಿಗೆ ಇದು ಪೋಸ್ಟಲ್ಲಿ ಹಾಕಬೇಕು, ಹಾಗಾಗಿ ಪ್ರಾಬ್ಲಮ್ ಆಗ್ತೈತೆ. ಒಂದು ಎರಡುದು ಪಾರ್ಸಲ್ ಇದು ಆ ಥರ ಆಗೈತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀಟಾಗಿ ಬರೆದು ಕಳಿಸಿ. Thank you.